ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಪೊಲೀಸರಿಂದ ಹಲ್ಲೆ, ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಾದ ಗೂಬಲಹಳ್ಳಿ ಗ್ರಾಮದ ನಿವಾಸಿ. ವರದಕ್ಷಿಣೆ ಕಿರುಕುಳ ಪ್ರಕರಣದ ಹಿನ್ನೆಲೆಯಲ್ಲಿ ನಾಪತ್ತೆಯಾಗಿರುವ ನನ್ನ ಮಗನನ್ನು ತೋರಿಸುವಂತೆ ಒತ್ತಾಯಿಸಿ ಶಿಡ್ಲಘಟ್ಟ ಗ್ರಾಮಾಂತರ ಠಾಣೆಯ ಪೊಲೀಸರು ಮತ್ತು ನನ್ನ ಸೊಸೆ ಕಡೆಯವರು ನನಗೆ ಮಾನಸಿಕ ಕಿರುಕುಳ ನೀಡಿದ್ದಲ್ಲದೆ ದೈಹಿಕವಾಗಿ ಹಲ್ಲೆ ಮಾಡಿದ್ದಾರೆ ಎಂದು ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಗೂಬಲಹಳ್ಳಿ ಗ್ರಾಮದ ನಿವಾಸಿ ಮುನಿರಾಜು ಎಂಬುವರು ಆರೋಪಿಸಿದ್ದಾರೆ. ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಗೂಬಲಹಳ್ಳಿ ಗ್ರಾಮದ ನಿವಾಸಿ ಮುನಿರಾಜು ಭೇಟಿ ಮಾಡಿದ ವರದಿಗಾರರೊಂದಿಗೆ ಮಾತನಾಡಿ, ನನ್ನ ಮಗ ಗುಣೇಶ್ ಕುಮಾರ್ ಕೂಲಿ ಕೆಲಸ ಮಾಡುತ್ತಿದ್ದು, ಕಳೆದ ಒಂದು ವರ್ಷದ ಹಿಂದೆ ಶಿಡ್ಲಘಟ್ಟ ತಾಲೂಕಿನ ವೈ ಹುಣಸೇನಹಳ್ಳಿ ಗ್ರಾಮದಲ್ಲಿ ವರ್ಷಿಣಿ ಎಂಬ ಯುವತಿಯೊಬ್ಬಳನ್ನು ಪ್ರೀತಿಸಿ ಮದುವೆಯಾಗಿದ್ದು, ಇದೀಗ 2 ತಿಂಗಳು ಮಗು ಸಹ ಇದೆ. ಸೊಸೆ ಮತ್ತು ಮಗನಿಗೆ ಸಾಂಸಾರಿಕ ವಿಚಾರದಲ್ಲಿ ಗಲಾಟೆ ಆಗಿದ್ದು, ಸೊಸೆ ಗಂಡನನ್ನು ಬಿಟ್ಟು ತವರೂರಿಗೆ ವಾಪಸ್ಸಾದರೆ, ನನ್ನ ಮಗ ಬೆಂಗಳೂರು, ತಿರುಪತಿ ಮತ್ತಿತರ ಕಡೆ ಕಳೆದ 3 ತಿಂಗಳಿಂದ ಕೂಲಿ ಕೆಲಸಕ್ಕೆ ಹೊರಟು ಹೋಗಿದ್ದಾನೆ. ನನ್ನ ಸೊಸೆ ಗಂಡನ ವಿರುದ್ಧ ವರದಕ್ಷಿಣೆ ಕಿರುಕುಳ ದೂರನ್ನು ಶಿಡ್ಲಘಟ್ಟ ಠಾಣೆಯಲ್ಲಿ ನೀಡಿದ್ದು, ಪ್ರಕರಣ ದಾಖಲು ಮಾಡಿದ್ದು, ನನ್ನ ಮಗ ನ್ಯಾಯಾಲಯದಲ್ಲಿ ಸದರಿ ಪ್ರಕರಣದಲ್ಲಿ ಜಾಮೀನು ಸಹ ಪಡೆದುಕೊಂಡಿದ್ದು, ಜಾಮೀನು ಪ್ರತಿಯನ್ನು ಪೊಲೀಸರಿಗೆ ನೀಡಿಲ್ಲ. ಪೊಲೀಸರು ನನ್ನ ಮಗನನ್ನು ಹುಡುಕಿಕೊಡುವಂತೆ ಠಾಣೆಗೆ ಕರೆದೊಯ್ದು ಬೆದರಿಕೆ ಹಾಕಿ ಹಲ್ಲೆ ಮಾಡಿದ್ದಾರೆ. ನಂತರ ತಿರುಪತಿಯಲ್ಲಿ ನನ್ನ ಮಗ ಇದ್ದಾನೆಂದು ಅಲ್ಲಿಗೆ ಕರೆದುಕೊಂಡು ಹೋಗಿ ಅಲ್ಲಿ ಮಗ ಸಿಗದೇ ಇದ್ದಕ್ಕೆ ತಿರುಪತಿ ಬಿಟ್ಟು ಸುಮಾರು ದೂರ ಬಂದ ಮೇಲೆ ಖಾಲಿ ನಿರ್ಜನ ಪ್ರದೇಶದಲ್ಲಿ ನನ್ನ ಮಗನನ್ನು ಹುಡುಕಿಕೊಡುವಂತೆ ಪೊಲೀಸರು ಮತ್ತು ನನ್ನ ಸೊಸೆ ಕಡೆಯ ಸಂಬಂಧಿಕರು ಹಲ್ಲೆ ಮಾಡಿದ್ದು, ಹಲ್ಲೆಯಿಂದ ಗಾಯಗೊಂಡ ನಾನು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಈ ಬಗ್ಗೆ ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ಠಾಣೆಯ ಪೊಲೀಸರಿಗೆ ದೂರು ಕೊಟ್ಟರೂ ಸ್ವೀಕರಿಸುತ್ತಿಲ್ಲವೆಂದು ದೂರಿದ ಅವರು, ಏನು ತಪ್ಪು ಮಾಡದ ನನಗೆ ತೊಂದರೆ ಕೊಡುತ್ತಿದ್ದು, ನನಗೆ ನ್ಯಾಯ ದೊರಕಿಸಿಕೊಡುವಂತೆ ಅವರು ಒತ್ತಾಯಿಸಿದ್ದಾರೆ.
ಸರ್, ನಮ್ಮ ಹೆಸರು ಮುನಿರಾಜು. ನಮಗೆ ಇಲ್ಲಿ ನಮ್ಮೂರು ಗೂಬ್ಲಹಳ್ಳಿ, ಚಿಂತಾಮಣಿ ತಾಲೂಕು ಗೂಬ್ಲಹಳ್ಳಿ.
ನನ್ನ ಮಗನ ಹೆಸರು ಗುಣೇಶ್, ಗುಣೇಶ್ ಕುಮಾರ್. ವೈ ಹುಣಸೇನಹಳ್ಳಿಯಿಂದ ಒಬ್ಬ ಹುಡುಗಿ ವಿಕ್ರಮ್ ಕಾಲೇಜಲ್ಲಿ ಇಬ್ಬರು ಓದ್ತಾಯಿದ್ರು. ಅಲ್ಲಿ ಒಂದು ವರ್ಷಕ್ಕೆ ಮುಂಚೆ ಮದುವೆ ಆಗಿದ್ದಾನೆ. ಮದುವೆ ಆಗಿದ ತಕ್ಷಣ ಅವರು ಯಾರು ಲವ್ ಮ್ಯಾರೇಜ್ ಆಗಿದ್ದು, ಲವ್ ಮ್ಯಾರೇಜ್ ಮಾಡಿಕೊಂಡು ಮನೆಗೆ ಬಂದಿದ ತಕ್ಷಣ ನಾನೇ ರಿಸೆಪ್ಷನ್ ಎಲ್ಲ ಮಾಡಿದೆ. ಅವರ ತಂದೆ ತಾಯಿ ಯಾರೂ ಬಂದಿಲ್ಲ. ಅವ್ರ ಟ್ರೀಟ್ಮೆಂಟ್ DSP ಆಫೀಸಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಹೊರ್ಟೋಗಿರೋರು ಅವರು, ಯಾರೂ ಬಂದಿಲ್ಲ. ನಾ ಖರ್ಚೆಲ್ಲ ನಾನೇ ಮಾಡ್ಕೊಂಡು ನಾನೇ ಮದುವೆ ಮಾಡಿಕೊಂಡೆ. ಆ ಹುಡುಗಿ ವಾರಕ್ಕೊಂದು ಸರ್ತಿ ವಾರಕ್ಕೊಂದು ಸರ್ತಿ ಹೊರ್ಟೋಗ್ತಾಯಿದ್ಲು. ನಾನು ನಿಮ್ಮ ಮನೆ ಅಂದ್ರೆ ಆಗಲ್ಲ, ನಿಮ್ಮ ಇಲ್ಲಿರೋಕೆ ನನಗೆ ಇಷ್ಟ ಇಲ್ಲ ಅಂತ ಹೋಗ್ಬಿಡ್ತಾಯಿದ್ಲು. ಆ ಹುಡುಗಿ ಹೋಗಿದ ತಕ್ಷಣ ನಾವು ಸುಮ್ಮನೆ ಬಂದರೆ ಬರಲಿಲ್ಲ ಇಲ್ಲ ನಾವೇ ಸುಮ್ಮನೆ ಇದ್ರಿ. ಅಲ್ಲಿ ಪ್ರೆಗ್ನೆಂಟ್ ಅಂತ ಮತ್ತೆ ಹೋಗಿದ್ದೆ ಹುಡುಗಿ ಮತ್ತೆ ಬರಲಿಲ್ಲ. ಇವರು ಇದು ನಮ್ಮ 3 ತಿಂಗಳು, ನನ್ನ ಮಗಳು 3 ತಿಂಗ್ಳಿಗೆ ಮುಂಚೆಯೇ ಊರು ಇದು ಕೆಲ್ಸಕ್ಕೆ ಬೆಂಗ್ಳೂರು ಕೆಲ್ಸಕ್ಕೆ ಹೋಗಿದ್ದ. ಆಮೇಲೆ ನನ್ನ ಮಗ ನಿಮ್ಮ ಮಗ ಬಂದಿದ್ದಾನೆ ಅಂತ ಕಂಪ್ಲೇಂಟನ್ನು ಇಲ್ಲಿ ಶಿಡ್ಲಘಟ್ಟಲ್ಲಿ ಕೊಟ್ಟಿದ್ದರಂತೆ. ಅದು ಆಕಸ್ಮಾತ್ FIR ಆಗಿರೋದು ಗೊತ್ತಾಯ್ತು ನಮಗೆ. ನಮ್ಮ ವಕೀಲ್ರಿಗೆ ಹೇಳಿದ್ದೆ. ವಕೀಲ್ರಿಗೆ ಹೇಳಿದ ತಕ್ಷಣ ಅವ್ರು ಬೇಲ್ ಮಾಡಿ ಕೊಟ್ಟಿದ್ದಾರೆ. ಬೇಲ್ ಮಾಡಿ ಕೊಟ್ಟಿದ್ದ ತಕ್ಷಣ ನಾವು ಕಾಪಿ ನಾನೇನು ತಗೊಂಡಿಲ್ಲ. ಫೋನ್ ಕಳಿಸಿದ್ನು, ಆ ಫೋನಲ್ಲೇ ಕಾಪಿ ಇತ್ತು. ಮತ್ತು ನಾನು ನಮ್ಮ ಫ್ರೆಂಡ್ ನಾನು ಸಹ ಮಾತಾಡಿಕೊಂಡು ಕೆಂಚನಹಳ್ಳಿಗೆ ಹೋಗಿ ಮಾತಾಡಿಕೊಂಡು ಕೋಲಾರ ಸರ್ಕಲ್ಗೆ ಬಂದೆ. ಕೋಲಾರ ಸರ್ಕಲ್ ಮಸೀದಿ ಪಕ್ಕ ಟೀ ಅಂಗಡಿ ಇತ್ತು. ಆ ಟೀ ಅಂಗಡಿಯಲ್ಲಿ ಟೀ ಕುಡಿತಾಯಿದ್ದೆ. ಟೀ ಕುಡಿತಾಯಿದ್ರೆ ಆಯಮ್ಮ ಟೀ ಕುಡಿತಾಯಿದ್ರೆ ಫೋನ್ ಅಮ್ಮ ಹುಡುಗಿನೇ ಮಾಡಿದ್ಲು, ನಮ್ಮ ಸೊಸೆನೇ ಮಾಡಿದ್ಲು. ಮಾತಾಡ್ತಾ ಇದ್ದೆ. ಅಮ್ಮ ಏನಮ್ಮ ಅಂತ ಮಾತಾಡ್ತಾಯಿದ್ದೆ. ಏನಪ್ಪ ನನ್ನ ಮೇಲೆ ಏನೇನೋ ಕೆಟ್ಟ ಕೆಟ್ಟ ಮಾತುಗಳು ಹೇಳಿದ್ದೀಯ ಅಂತೇಳಿ. ಏನಮ್ಮ ನಾನು ಯಾರಿಗೂ ಫೋನ್ ಮಾಡಿಲ್ಲ, ಇವತ್ತೇ ನನ್ನ ಫೋನ್ ಆನ್ ಆಗಿರೋದು, 40 ದಿವಸ ಸ್ವಿಚ್ ಆಫ್ ಆಗಿತ್ತು ನಂದು ಅಂತ ಹೇಳ್ದೆ ನಾನು. ಇಲ್ಲಪ್ಪ ನೀನು ಏನೇನೋ ಹೇಳ್ತಾ ಇದ್ದೀಯ ಅಂತ ನನ್ನ ಮೇಲೆ ಚಾಡಿ ಮಾತುಗಳು ಹೇಳಿದ್ಲು. ಇಲ್ಲಮ್ಮ ನಾನು ಯಾರಿಗೂ ಹೇಳಿಲ್ಲ, ನಾನು ಫೋನೇ ಮಾಡಿಲ್ಲ, ಬೇಕಾದರೆ ನೀನು ಎಲ್ಲಿಗಾನ ಹೋಗಿ ತೋರಿಸು ನನ್ನ ಫೋನು, ಯಾರ ನಂಬರ್ಗೆ ಹಾಕಿಲ್ಲ ಅಂತ ಹೇಳಿದೆ. ಆ ಹುಡುಗಿ ಮಾತಾಡ್ತಾ ಮಾಡ್ತಾಯಿದ್ರು ಅವರ ಅಪ್ಪರು, ಚಿಕ್ಕಪ್ಪನವರು, ಪಕ್ಕದ ಹಳ್ಳಿಗಳವರೆಲ್ಲ ಬಂದರು, ಇವರು ಫ್ರೆಂಡ್ಸ್ ರೌಡಿಗಳೆಲ್ಲ ಬಂದು ನನ್ನ ಅಟ್ಯಾಕ್ ಮಾಡಿ ರೋಡಲ್ಲೇ ಹಿಡ್ಕೊಂಡು ಗಾಡಿಯೆಲ್ಲ ಅಲ್ಲೇ ಇತ್ತು, ಫೋನೆಲ್ಲ ಬಿದ್ದೋಯ್ತು. ಅಲ್ಲೇ ಹೊಡೆದು ಇವನು ಕಳ್ಳ ಕಳ್ಳ ನಮ್ಮ ಚಿಂತಾಮಣಿ ನಗರಟನ ಲೋಕಲಲ್ಲೆಲ್ಲ ಬಂದ್ರಲ್ಲಿ ಬಂದ ತಕ್ಷಣ ಇವನು ಕಳ್ಳ ಇವನು ಕಳ್ಳ ಕಳ್ಳ ಅಂತ ಹೇಳಿದರು. ಅವರೆಲ್ಲ ಕಳ್ಳ ಆದರೆ ಹಿಡ್ಕೊಂಡೋಗ್ರಿ ಅಂತ ಅವ್ರು ಇರಬಾರ್ದು ಅಂತ ಅವ್ರ ಪಕ್ಕದ ಕಳ್ಳನಂತ ತೋರಿಸ್ಬಿಟ್ರು ಅವ್ರಿಗೆ. ಮತ್ತು ಅಲ್ಲಿಂದ ಟೂ ವೀಲರಲ್ಲಿ ಕರ್ಕೊಂಡು ಹೋದ್ರು ನನ್ನ ಶಿಲ್ಘಟ್ಟಗೆ. ಶಿಡ್ಲಘಟ್ಟ ಟೂ ವೀಲರಲ್ಲಿ ಕರ್ಕೊಂಡೋಗಿ ಅರ್ಧ ದಾರಿನಿಂದ ಮತ್ತೆ ಓಮ್ನಿ ಕರೆಸಿದ್ರು. ಓಮ್ನಿಯಿಂದ ಎತ್ತಾಕೊಂಡೋಗಿ ಶಿಡ್ಲಘಟ್ಟಕ್ಕೆ ಕರ್ಕೊಂಡೋಗಿ ಅಲ್ಲಿ ಶಿಡ್ಲಘಟ್ಟ ಠಾಣೆಯಲ್ಲಿ ಒಬ್ಬ PCನ ಕರ್ಕೊಂಡ್ರು, ಸತೀಶ್ ಅಂತ ಅವನ ಹೆಸರು. ಸತೀಶ್ನ ಕರ್ಕೊಂಡು ಅಲ್ಲಿಂದ ತಿರುಪತಿಗೆ ಕರ್ಕೊಂಡೋಗಿ ಅಲ್ಲಿ ತಿರುಪತಿಯಲ್ಲಿ ನಿನ್ನ ಮಗ ಎಲ್ಲಿ ಇರೋದು ಏನು ಅಂತ ಕೇಳಿದ್ರು. ನನ್ನ ಮಗ ಅಲ್ಲಿ ತಿರುಪತಿಯಲ್ಲಿ ಇದು ನಮ್ಮ ಫ್ರೆಂಡಿಗೆ ಫೋನ್ ಮಾಡಿದೆ. ಅವ್ರು ಬಂದಿದ್ದರು, ಈಗ ಹೋದರು ಅವರು. ನನ್ನ ಹತ್ರ 1000 ರೂಪಾಯಿ ಕಾಸು ಇಸ್ಕೊಂಡ್ರು, ಹೋದ್ರು ಅಷ್ಟೇ, ಇಲ್ಲಿಲ್ಲ ಅಂತ ಅವ್ರು ಹೇಳಿದ್ರು. ಇಲ್ಲಿದೆ ನಿನಗೆ ಗೊತ್ತು ಗೊತ್ತು ಅಂತ ಅಲ್ಲಿ ಸಿಕ್ಕಾಪಟ್ಟೆ ಹೊಡೆದ್ರು. ಇಲ್ಲಿಂದ ಠಾಣೆ ಇದು ಶಿಡ್ಲಘಟ್ಟ ಠಾಣೆಯಿಂದ ತಿರುಪತಿವರೆಗೂ ಹೊಡ್ಕೊಂಡು ಹೋಗಿರೋದೆ ಕಾರಲ್ಲಿ ಅವರು. ಈ ಪೊಲೀಸವ್ರನ್ನ ಕೈ ಕಾಲು ಹಿಡ್ಕೊಂಡ್ರೂ, ಪೊಲೀಸರು ಕೈ ಕಾಲು ಹಿಡ್ಕೊಂಡ್ರು ಪೊಲೀಸು ಅಂತ ಅಂತ ಏನೂ ರೆಸ್ಪಾನ್ಸ್ ಕೊಟ್ಟಿಲ್ಲ.
ಸೈಡ್ಗೆ ಹೋಗ್ತಾನೆ, ಸೆಂಟ್ರಲ್ನ ಕುಣಿಸ್ತಾನೆ ಅವನ ಪೊಲೀಸೇ. ನಾವು ತೊಂದರೆ ಆದರೆ ನಾವು ಪೊಲೀಸ್ ಜವಾಬ್ದಾರಿ ನಮ್ದು ಅಂತ ಹೇಳೋದು. ಅವರೇ ನಮ್ಮನ್ನು ಕಾಪಾಡಬೇಕು. ಅವರೇ ರೌಡಿಗಳು ಸಪೋರ್ಟ್ ಮಾಡ್ತಾಯಿದ್ರೆ ನಾವು ಯಾರಾದ್ರೂ ಹೇಳೋದು ಸರ್. ಕಾಲು ಹಿಡ್ಕೊಂಡಿದ್ರು ಪೊಲೀಸರು. ಸರ್, ನಾವು ಹೇಳಿ ಹೊಡಿತಾ ಇದ್ದಾರೆ ಸರ್, ಹೊಡಿತಾ ಇದ್ದಾರೆ ಅಂತ ಕಾಲು ಹಿಡ್ಕೊಂಡ್ರೂ ಅವರೇ ಹೊಡಿತಾ ಇದ್ದಾರೆ. ಚೈನ್ ಹಾಕ್ಬಿಟ್ಟಿದ್ದಾನೆ ಕೈಗೆಲ್ಲ. ಉದ್ದಕ್ಕೂ ಹೊಡ್ಕೊಂಡು ಹೋಗಿ ಹೊಡ್ಕೊಂಡು ಹೋಗಿ ಅಲ್ಲಿ ಲೇಔಟ್ ಇದೆ. ತಿರುಪತಿನಿಂದ ಬರೋವಾಗ 30 ಕಿಲೋಮೀಟ್ರ್ ಮುಂದಕ್ಕೆ ಬಂದು ಅಲ್ಲಿ ಒಂದು ಲೇಔಟ್ ಇತ್ತು, ಪ್ರೈವೇಟ್ ಲೇಔಟ್. ಪ್ರೈವೇಟ್ ಲೇಔಟಲ್ಲಿ ಕುಳ್ಸ್ಬಿಟ್ಟು ಜಲ್ಲಿ ಹಾಕಿದರೆ ಇವರು ಎಲ್ಲ ಹೊಡೆದು ಹಿಂಗೆ ಮಲಸ್ಬಿಟ್ಟು ಕತ್ತೆಲ್ಲ ಇಸ್ಕ್ಬಿಟ್ಟು ಕಾಲುಗಳಿಗೆಲ್ಲ ಒದ್ದು ನೋಡು, ಗಾಯ ಎಲ್ಲ ಆಗಿದೆ. ಹಿಂಗೆಲ್ಲ ಒದ್ಬಿಟ್ಟು ಒದ್ದು ಒದ್ದು ನೋಡು, ಕಾಲುಗಳಿಗೆಲ್ಲ ಗಾಯ ಆಗಿದೆ. ಫುಟ್ಟೆಲ್ಲ ಡ್ರೈನ್ಗೆ ಹಿಂಗೆ ಕಾಲಿಟ್ಟು ಕಾಲಲ್ಲೆಲ್ಲ ಒದ್ದಿದ್ದಾನೆ. ಇದು ಇವನು ಪೊಲೀಸ್ ಸತೀಶನ್ನ PC phone lock open ಮಾಡಿದ್ದಕ್ಕೆ ಬೆರಳಿಂಗೆ ಮುರಿಸ್ಬಿಟ್ಟು ಮುರಿದುಬಿಟ್ಟು ಲಾಕ್ ಓಪನ್ ಮಾಡಿಸ್ದನು. ಆ ಲಾಕ್ ಓಪನ್ ಆಯಿತು. 46,000 ಚಿಲ್ಲರೆ ಇತ್ತು. 46,000 ಚಿಲ್ಲರೆ ನನ್ನ ಫೋನಲ್ಲಿತ್ತು. ಆವಾಗ 46,000 ಇದೆ, ಕೊಡ್ತೀವಿ ನಡಿ, ನಿಂದೇನು ಮಾಡಲ್ಲ ಅಂದರು. ಮತ್ತು ಫೋನ್ ಅವ್ರ ಹತ್ರನೇ ಇತ್ತು, ನನ್ನ ಹತ್ರ ಇಲ್ಲ. ಫೋನ್ ಅವು ಸದ್ಯಕ್ಕೆ ಓಪನ್ ಮಾಡೋಕೆ ಕೊಟ್ಟಿದ್ದರು. ಅವ್ರ ಹತ್ರ 2 ದಿವಸದಿಂದ ಫೋನ್ ಅವ್ರ ಹತ್ರ ಮಾಡ್ಕೊಂಡಿದ್ದು. ನಂದರಲ್ಲೇ 25 ನಾನು ಫೋನ್ಪೇಯಲ್ಲಿ ಹಾಕ್ಕೊಂಡಿರೋದು ನೋಡಿ. ಇವ್ರು ಈ ಅಕೌಂಟ್ಗೆ ಹೋಗಿದೆ, ಅವರೇ ಹಾಕ್ಕೊಂಡಿದ್ದು. ಇದು ಪೊಲೀಸ್ ಸತೀಶ್ ಅಕೌಂಟ್ ಆಗಲಿ, ಇದು ಅಂದ ಪೊಲೀಸು ಪದ್ಮಮ್ಮನ ಅಕೌಂಟ್ ಆಗಲಿ, ಎರಡರಲ್ಲಿ ಒಂದು ಇರ್ತದೆ ಇದು. ಆಯಮ್ಮನೂ ಹೇಳ್ದ, ನೀನೇ ಹಾಕೋ ಹಾಕು, ಏನು ಪರವಾಗಿಲ್ಲ. ಪೊಲೀಸ್ ಪದ್ಮಮ್ಮ ಅಕೌಂಟ್ ಆಗಲಿ, ಪೊಲೀಸ್ ಸತೀಶ್ ಅಕೌಂಟ್ ಆಗಲಿ, ಎರಡರಲ್ಲಿ ಎರಡು ಅಕೌಂಟ್ಗೆ ಹೋಗಿರ್ತದೆ ದುಡ್ಡು, ಇನ್ಯಾರ ಅಕೌಂಟ್ಗೂ ಹೋಗಿರಲ್ಲ. ಮತ್ತೆ ಅಲ್ಲೇ ಕರ್ಕೊಂಡೋಗಿ ಟೇಷ್ನಲ್ಲಿ ಬಿಟ್ಟರು. ಟೇಷ್ನಲ್ಲಿ ಬಿಟ್ಟಿದ ತಕ್ಷಣ ನಾನು 6 ಅಲ್ಲೇ ಕೂತ್ಕೊಂಡಿದ್ದೆ. 10 ಗಂಟೆಗೆ ನೈಟಲ್ಲಿ ಕರ್ಕೊಂಡೋಗಿ ಶಿಡ್ಲಘಟ್ಟ ಠಾಣೆಯಲ್ಲಿ 10 ಗಂಟೆಗೆ ಎತ್ಕೊಂಡೋಗಿ ಅಲ್ಲಿ ಬಿಟ್ಟರು.
ಎಲ್ಲಿ, ಯಾವ ಸ್ಟೇಷನಲ್ಲಿ? ಟೌನ್ ಸ್ಟೇಷನಾ, ರೂರಲ್ ಅದು?
ರೂರಲಲ್ಲಿ ಬಿಟ್ಟರು. ರೂರಲಲ್ಲಿ ಬಿಟ್ಟಿದ ತಕ್ಷಣ ನಾನು ಕುಳಿಸಿದ್ರಲ್ಲಿ ಅಲ್ಲೇ ಕೂತ್ಕೊಂಡೇ ಇದ್ದೆ. ಏ ಫೋನ್ ಮಾಡಿ, ನಿನ್ನ ಮಗನ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಫೋನ್ ಮಾಡು ಅಂದೆ. ಇಲ್ಲ, ಮಾಡಿಲ್ಲ. ಮತ್ತು ನನ್ನ ಮಗಳು ಮಾಡಿದ್ಲು. ಅವರೇ ಫೋನ್ ಅವ್ರ ಹತ್ರ ಇತ್ತು. ಅವು ನನ್ನ ಮಗಳು ಮಾಡಿದ ತಕ್ಷಣ ಗುಣೇಶ್ ಇದ್ದಾನೆ ನಮ್ಮ ಅಂತ ಹೇಳಿದೆ. ಕೇಳಿದೆ ನಾನು. ಕೇಳಿದ ತಕ್ಷಣ ಹ್ಞೂ ಅವನಪ್ಪ ಗುಣೇಶ್ ಅವನೇ ನನ್ನ ಹತ್ರನೇ ಇದ್ದಾನಪ್ಪ ಅಂತ ಹೇಳಿದೆ. ಹ್ಞೂ ಕರಿ ಕರಿ ಅಂತ ಹೇಳು, ಕರಿ ಬಾ ಬಾ ಅಂತ ಹೇಳು, ಇಲ್ಲಿಗೆ ಬಾ ಬಾ ಅಂತ ಹೇಳು ಅಂತ ಹೇಳಿದ್ಲು. ಅಮ್ಮ ಬೇಲ್ ನನ್ನ ಮಗನಿಗೆ ಆಲ್ರೆಡಿ ಬೇಲಾಗಿತ್ತು. ಬೇಲಾಗಿ ಒಂದು ವಾರಕ್ಕೆ ಮೇಲೆ ಆಗಿದೆ. ಬೇಲಾಗಿ ಪೊಲೀಸರಿಗೆ ಹೇಳ್ತಾನೆ ಇದ್ದೆ, ನನ್ನ ಮಗನಿಗೆ ಬೇಲಾಗಿದೆ. ಇನ್ಸ್ಪೆಕ್ಟ್ರಿಗೆ ಹೇಳಿದೆ, ಸ್ವಾಮಿ ನನ್ನ ಮಗನಿಗೆ ಬೇಲಾಗಿದೆ ಸ್ವಾಮಿ, ಕೇಸ್ ಆಗಿದ್ರೂ ಬೇಲಾಗಿದೆ ಆಲ್ರೆಡಿ ಅಂತ. ನನ್ನ ಮಗನಿಗೆ ಹ್ಯಾಂಡಿಕ್ಯಾಪ್ ಬೇಲಾಗಿದೆ ಸ್ವಾಮಿ.
ಹ್ಞೂ.
ಹ್ಯಾಂಡಿಕ್ಯಾಪ್ ಬೇಲಾಗಿದೆ ನಮ್ಮ ಮಗನಿಗೆ ಅಂತ ಹೇಳಿದೆ. ಹೇಳಿದ್ರೆ ನಾನು, ಏ ಅವೆಲ್ಲ ನಾವು ಈಗ ತಗೊಳ್ಳಲ್ಲ, ನಿನ್ನ ಮಗನ ಕರೆಸು ಅಂತ ಹೇಳಿದ್ರು. ಇಂದ ನನ್ನ ಮಗಳು ಬಂದು ನಮ್ಮ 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 ಅಪ್ಪನ ಮೇಲೆ ಕೇಸಿಲ್ಲ ಏನಿಲ್ಲಲ್ಲ, ಏನಕ್ಕೆ ನಮ್ಮ ಅಪ್ಪನ ಹಾಕ್ಕೊಂಡಿದ್ದೀರಾ ಅಂತ ಕೇಳಿ ಎಲ್ಲ ಹೇಳಿದ ತಕ್ಷಣ ಇವರೆಲ್ಲ ಅಡ್ಡ ಬಂದರು. ಏನೋ ಬಿಡೋಕ್ಕಾಗಲ್ಲ ಅವನ್ನ, ಪದ್ಮಮ್ಮ ಆದರೆ ಬಿಟ್ಟೇ ಇಲ್ಲ ನನ್ನ. ಏ ನಾನು ಎಲ್ಲ ಪೊಲೀಸ್ ಆಂಡ್ಬರೆಲ್ಲ ಆಯಮ್ಮನೇ ತಗೊತಾರೆ, ಕೇಸಿಲ್ಲ ಎಲ್ಲ ಆಯಮ್ಮನೇ ಹೇಳೋದು. ಆಯಮ್ಮ, ಆಯಮ್ಮನ ಮಗ, ಅವರು ಮೈದ್ನು
ಹ್ಞೂ. ಮತ್ತೆ ಎಲ್ಲಿಗೆ ಬಂದ್ರಿ ನೀವು?
ನಮ್ಮ ಸೊಸೆಯವರಪ್ಪ. ಮತ್ತು ಅಲ್ಲಿಂದ ಇಲ್ಲಿಗೆ ನನ್ನ ಮಗಳು ಕರ್ಕೊಂಡು ಬಂದೆ. ನನ್ನ ಮಗಳು ಕರ್ಕೊಂಡು ಬಂದು ನಮ್ಮ ಊರಲ್ಲಿ ಬಿಟ್ಬಿಟ್ಟು ಹೋದ್ರು ನನ್ನ ಮಗ, ನಮ್ಮ ಅಳಿಯ. ಆಮೇಲೆ ನಾನು ಮಲ್ಕೊಂಡೇ ಇದ್ದೆ, ಯಾರೂ ಇಲ್ಲ ಮನೆಯಲ್ಲಿ. ನನ್ನ ಮಗ, ನಾನು, ಮಿಸ್ಸಸ್ ಯಾರೂ ಇಲ್ಲ. ನಾನು ಮಲ್ಕೊಂಡಿದ್ದೆ. ನನ್ನ ಫ್ರೆಂಡ್ ಪಕ್ಕದ ಮನೆ ಫ್ರೆಂಡು ಕೆಂದನಹಳ್ಳಿ ನಾಣ್ಸಮ್ ಅಂತ, ಅವ್ನು ನನ್ನ ಯಾವಾಗ ಫ್ರೆಂಡ್ಶಿಪ್ ಜೊತೇಲಿ ಗಾರೆ ಕೆಲಸ ಮಾಡೋರು. ಅವ್ನು ಬಂದ. ಅವ್ನು ಬಂದು, ಏ ಏನು ಕೆಲ್ಸಕ್ಕೆ ಬರ್ತೀಯ ಅಂತ ಕರೆದೆ. ನನ್ನ ಸ್ವಾಮಿ ಹಿಂಗಾಗಿದೆ ನನ್ನ ಪರಿಸ್ಥಿತಿ ಅಂತ ಹೇಳಿದೆ. ಹೇಳಿದ ತಕ್ಷಣ ಬರೋ, ನಾನು ಅಡ್ಮಿಟ್ ಮಾಡ್ತೀನಿ, ಹಾಸ್ಪಿಟ್ಲಲ್ಲಿ ತೋರಿಸ್ತೀನಿ ಅಂತ ಹೇಳಿ ನನ್ನ ಬಂದು ಕರ್ಕೊಂಡು ಬಂದು ನಿನ್ನೆ ಮಧ್ಯಾಹ್ನ ಅಡ್ಮಿಟ್ ಮಾಡಿದೆ.
ಯಾವಾಗ? ಹ್ಞೂ. ತಿರುಪತಿಗೆ ಯಾವಾಗ ಕರ್ಕೊಂಡು ಹೋಗಿದ್ದೀವರು?
ಶುಕ್ರವಾರ ನೈಟಲ್ಲಿ ಕರ್ಕೊಂಡು ಹೋಗಿದ್ರು
ಹ್ಞೂ.
ತಿರುಪತಿಗೆ.
ಶಿಲ್ಗಟ್ಟೆಗೆ ಯಾವಾಗ ಬಂದ್ರಿ?
ಶಿಡ್ಲಘಟ್ಟಗೆ ಶುಕ್ರವಾರ ನೈಟ್ ಕರ್ಕೊಂಡು ಬಂದರು. ಶನಿವಾರ 10-11 ಗಂಟೆಗೆ ಬಂದರು.
ಇಲ್ಲಿ ಚಿಂತಾಮಣಿಗೆ ಆಸ್ಪತ್ರೆಗೆ ಯಾವಾಗ ಬಂದ್ರಿ ನೀವು?
ಚಿಂತಾಮಣಿ ಹಾಸ್ಪಿಟ್ಲಿಗೆ ಭಾನುವಾರ ಮಧ್ಯಾಹ್ನ ಬಂದರು.
ಮತ್ತೇನಾಯಿತು?
ಮತ್ತು ಇವು ಪೊಲೀಸ್ನವರು ನಮ್ಮ ಚಿಂತಾಮಣಿ ಠಾಣೆ ಪೊಲೀಸ್ ಅಮ್ಮ ಬಂದರು, ಕೇಳಿದ್ರು. ಪೊಲೀಸು ಅಂತ ಒಂದು ಎಲ್ಲ ಕೇಳ್ಕೊಂಡು ಬಂದರು. ಪೊಲೀಸನ್ನ ವಿಷಯ ಎತ್ತಿದಷ್ಟೊತ್ತಿಗೆ ನನ್ನಿಂದ ಆಗ್ತಾಯಿಲ್ಲಪ್ಪ, ನಾನು ಹೊಸ್ಬ, ನಾನು ನೀನೇ ಬಂದು ಕಂಪ್ಲೇಂಟ್ ಕೊಡು, ನಮ್ದೇನು ಸ್ಟೇಟ್ಮೆಂಟ್ ತಗೊಂತಕ್ಕೆ ಆಗ್ತಾಯಿಲ್ಲ, ನಾವು ಹೊಸಬ್ರು ಈ ಕಡೆ, ನೀನೇ ಬಂದು ಕಂಪ್ಲೇಂಟ್ ಬರ್ಕೊಂಡು ಬಂದು ಕೊಡಪ್ಪ, ನಮ್ಮಿಂದ ಆಗಲ್ಲ ಅಂತ ಹೇಳ್ಬಿಟ್ಟು ಹೊರ್ಟೋದ್ರು.
ಹ್ಞೂ. ಹ್ಞೂ.
ಫೋಟೋ ಒಂದು ತಗೊಂಡು ಹೊರ್ಟೋದ್ರು ಅವ್ರು.
ಫಸ್ಟ್ ಸ್ಟೇಟ್ಮೆಂಟ್ ಮಾಡ್ಕೊಂಡ್ರಾ ಇಲ್ಲಿ ನಿಮ್ಮದು?
ಅರ್ಧ ಮಾಡಿದ್ರು. ನಾನು ಹಿಂಗೆಲ್ಲ ಹೇಳ್ಕೊಂಡು ಬಂದೆ, ಪೊಲೀಸನ್ನ ಹೆಸರೆತ್ತದೆ. ಪೊಲೀಸು ನಾಲ್ಕೈದು ಜನ ರೌಡಿಗಳು ಬಂದು ಹೊಡೆದ್ರು ಮೇಡಮ್ ಅಂತಂದೆ ಅಷ್ಟೇ. ಎತ್ತಾಕೊಂಡು ಹೋಗಿದ್ರು ತಿರುಪತಿವರೆಗೂ. ಎತ್ತಾಕೊಂಡು ಹೋಗಿ ಅಲ್ಲಿ ಲೇಔಟಲ್ಲಿ ಹೊಡೆದ್ರು ಅಂತ ಹೇಳಿದೆ. ಅಲ್ಲಿ ಸ್ಟಾಪ್ ಮಾಡ್ಕೊಂಡ್ಬಿಟ್ರು. ಸ್ಟಾಪ್ ಮಾಡ್ಕೊಂಡ್ಬಿಟ್ಟು, ಆಯ್ತಪ್ಪ ನಾವು ಹೊಸಬ್ರು, ನಮ್ಗೆ ಬರೆಯೋಕ್ಕಾಗ್ತಾಯಿಲ್ಲ, ನೀನು ಸ್ಟೇಟ್ಮೆಂಟ್ ಬರೆಯೋದು ಬೇಡ, ನಾನು ನೀನೇ ಹೆಂಗೆ ಬೇಕಾದ್ರೂ ಬರ್ಕೊಂಡು ಬಂದು ನಾನು ಠಾಣೆಯಲ್ಲಿ ಕೊಡು, ನಾವು ನೋಡ್ತೀರಿ ಅಂತ ಹೇಳ್ಬಿಟ್ಟು ಫೋಟೋ ಒಂದು ಹೊಡ್ಕೊಂಡು ಹೋದ್ರು ಮೇಡಮ್ ಅವರು.
ನೀವು.
ಅದು ಅವ್ರು ಹೊರ್ಟೋಗಿದ್ದಾರೆ. ನಮಗೆ ಪೊಲೀಸ್ ಎಲ್ಲಿ ಹೋದ್ರೂ ನ್ಯಾಯ ಕೊಡ್ತಾಯಿಲ್ಲ. ಎಲ್ಲಿಯಾದರೂ ನಮ್ಗೆ ನ್ಯಾಯ ಸಿಕ್ಕಂಗೆ ಮಾಡಿ ಸ್ವಾಮಿ, ನಮ್ಗೆ ನ್ಯಾಯ ಒದಗಿಸಿ.